ಬಾಳೆಹಣ್ಣಿನಲ್ಲಿ ನೂರಾರು ಪ್ರಭೇದಗಳಿದ್ದು ಇತರ ಯಾವುದೇ ಹಣ್ಣುಗಳಲ್ಲಿ ಇಷ್ಟು ಪ್ರಭೇದಗಳಿಲ್ಲ ಅಂತ ಹೇಳಿದ್ರೆ ಸುಳ್ಳಲ್ಲ. ಬೆರಳುದ್ದದ ಪುಟ್ಟ ಬಾಳೆಹಣ್ಣಿನಿಂದ ಆರಂಭಿಸಿ ಮಾರುದ್ದದ ಚುಕ್ಕೆ ಬಾಳೆಯವರೆಗೂ ಇದರ ವೈವಿಧ್ಯ ವೈಶಾಲ್ಯ. ಬೆರಳಿನಷ್ಟೇ ದಪ್ಪ ಇದ್ದದ್ದೇ, ಮುಷ್ಟಿಗೆ ಎಟುಕದಷ್ಟು ತೋರದಿದ್ದಿದ್ದೆ. ಎಲ್ಲ ಕಾಲದಲ್ಲೂ ಜನಸಾಮಾನ್ಯರ ಕೈಗೆಟುಕುವ ದರದಲ್ಲಿ ಸಿಗುವ ಹಣ್ಣೇ ಬಾಳೆಹಣ್ಣು. ತಿನ್ನಲು ಸುಲಭ ಹಾಗೂ ವೇಗವಾಗಿ ಜೀರ್ಣವಾಗುವ ಈ ಹಣ್ಣು ಮಲಬದ್ಧತೆ, ಖಿನ್ನತೆ, ಎದೆ ಉರಿಯನ್ನ ಕಡಿಮೆ ಮಾಡುತ್ತದೆ. ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ಇದರಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣವನ್ನ ಹೆಚ್ಚಿಸುತ್ತದೆ. ಆದ್ದರಿಂದಲೇ ದೇಹವನ್ನ ಸಮತೋಲನದಲ್ಲಿ ಇರುವಂತೆ ಮಾಡಲು ಹಾಗೆಯೇ ರಕ್ತದ ಒತ್ತಡ ಮತ್ತು ಆಯಾಸವನ್ನ ನಿಯಂತ್ರಿಸುವ ಶಕ್ತಿ ಈ ಹಣ್ಣಿನಲ್ಲಿದೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ ಸರ್ವ ರೋಗಕ್ಕೂ ನಿವಾರಣೆ ಹಾಗೆಯೇ ದಿವ್ಯ ಔಷಧ ಬಾಳೆಹಣ್ಣು. ಇದರಲ್ಲಿ ಪೊಟ್ಯಾಷಿಯಂ, ಫೈಬರ್ ಮತ್ತು ಮ್ಯಾಗ್ನೀಷಿಯಂ ಅಧಿಕ ಪ್ರಮಾಣದಲ್ಲಿದ್ದು ದೇಹಕ್ಕೆ ಸಾಕಷ್ಟು ಪೌಷ್ಟಿಕತೆಯನ್ನ ನೀಡುತ್ತದೆ. ಈ ಹಣ್ಣನ್ನ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಹುದಾ ಅಂದ್ರೆ ತಪ್ಪದೆ ಸೇವಿಸಬಹುದು ಎನ್ನುತ್ತಾರೆ ವೈದ್ಯರು. ಪ್ರತಿನಿತ್ಯ ಎರಡು ಬಾಳೆಹಣ್ಣನ್ನ ತಪ್ಪದೆ ತಿನ್ಬೇಕಂತೆ. ಇದು ದೇಹಕ್ಕೆ ಬೇಕಾದ ಶೇಕಡ ಇಪ್ಪತ್ತೈದರಷ್ಟು ಸಕ್ಕರೆಯನ್ನ ಒದಗಿಸುತ್ತದೆ. ಇನ್ನು ವಿಟಮಿನ್ ಬಿ ಸಿಕ್ಸ್ ಮತ್ತು ವಿಟಮಿನ್ ಬಿ ಅನ್ನು ಕೂಡ ಈ ಬಾಳೆಹಣ್ಣು ಒಳಗೊಂಡಿದೆ. ಇಷ್ಟೇ ಅಲ್ಲ, ಬಾಳೆಹಣ್ಣು ನಿದ್ರಾಹೀನತೆ, ಕರುಳಿನ ಸಮಸ್ಯೆಗಳನ್ನು ಕೂಡ ಅಧಿಕ ಪೋಷಕಾಂಶವುಳ್ಳ ಬಾಳೆಹಣ್ಣು ಬೆಳಿಗ್ಗೆ ಹೊತ್ತು ತಿನ್ನಬಹುದು. ಬೇರೆ ಆಹಾರಗಳಿಂದ ಸೇವಿಸಿ ಸೇರಿಸಿ ತಿನ್ನಬಹುದು. ಇದರಿಂದ ಆರೋಗ್ಯ ಕೂಡ ಹೆಚ್ಚಾಗುತ್ತೆ, ಶಕ್ತಿಯು ದೊರೆಯುತ್ತದೆ. ರಸಬಾಳೆಹಣ್ಣು, ಪಚ್ಚು ಬಾಳೆಹಣ್ಣು ಹೀಗೆ ಬಾಳೆಹಣ್ಣಿನಲ್ಲಿ ಅನೇಕ ವಿಧಗಳನ್ನ ನೋಡಬಹುದು. ಯಾವುದೇ ಆದರೂ ಕೂಡ ಬಾಳೆಹಣ್ಣು ಬ್ರೇಕ್ಫಾಸ್ಟ್ ನಂತರ ಅಂದ್ರೆ ಬೆಳಿಗ್ಗೆ ಟಿಫಿನ್ ನಂತರ ತಿನ್ನೋದು ಬಹಳ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಪ್ರತಿನಿತ್ಯ ಬಾಳೆಹಣ್ಣು ತಿನ್ನೋದ್ರಿಂದ ಶರೀರದಲ್ಲಿ ಇಮ್ಯುನಿಟಿ ಹೆಚ್ಚಾಗಿ ಶರೀರ ಬಳಲಿಕೆಗೆ ಒಳಪಡದಂತೆ, ಅಸ್ವಸ್ಥವಾಗದಂತೆ ಕಾಪಾಡುತ್ತದೆ. ಇನ್ನು ಬಹಳಷ್ಟು ಜನ ಅಧಿಕ ತೂಕವಾಗುತ್ತೇವೆ ಎಂದು ಬಾಳೆಹಣ್ಣನ್ನ ದೂರ ಇಡ್ತಾರೆ. ಆದ್ರೆ ಅಂಥವರು ಈ ಬಾಳೆಹಣ್ಣನ್ನ ತೂಕ ಇಳಿಸಲು ಕೂಡ ತಿನ್ನಬಹುದು ಎನ್ನುವುದನ್ನ ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯವಾಗುತ್ತೆ. ಹೌದು, ಅಧಿಕ ತೂಕವನ್ನ ಕಡಿಮೆ ಮಾಡಿಕೊಳ್ಳೋದು ಹೇಗೆ ಅಂತೀರಾ? ಬ್ರೇಕ್ಫಾಸ್ಟ್ ನಲ್ಲಿ ಎರಡು ಬಾಳೆಹಣ್ಣನ್ನ ತಿಂದು ಒಂದು ಗ್ಲಾಸ್ ಉಗುರು ಬೆಚ್ಚಗೆ ನೀರು ಕುಡಿಯೋದ್ರಿಂದ ಶರೀರದಲ್ಲಿ ಮಲವಿಸರ್ಜನೆ ಹೆಚ್ಚಾಗಿ ಇದು ಹಸಿವನ್ನ ಕಡಿಮೆ ಮಾಡುತ್ತದೆ. ಇದರಿಂದ ಅಧಿಕ ತೂಕ ಕ್ರಮೇಣ ಕಡಿಮೆ ಆಗುತ್ತಾ ಬರುತ್ತದೆ. ಇನ್ನು ಕೇವಲ ಅಧಿಕ ತೂಕವನ್ನ ಕಡಿಮೆ ಮಾಡಿಕೊಳ್ಳೋದೆಲ್ಲ, ತೂಕವನ್ನ ಹೆಚ್ಚಿಸಿಕೊಳ್ಳುವವರು ಕೂಡ ಬಾಳೆಹಣ್ಣನ್ನ ತಿನ್ನೋದ್ರಿಂದ ತೂಕವನ್ನ ಹೆಚ್ಚಿಸಿಕೊಳ್ಳಬಹುದು ಎಂದು ಉಪಯೋಗಿಸಿದವರು ಹೇಳಿದ್ದಾರೆ. ಬಾಳೆಹಣ್ಣನ್ನ ಹಾಲಿನ ಮಿಶ್ರಣದೊಂದಿಗೆ ಬೆರೆಸಿ ಜ್ಯೂಸ್ನಂತೆ ತಯಾರಿಸಿಕೊಂಡು ಅದರಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ತಿನ್ನೋದ್ರಿಂದ ತೂಕ ಹೆಚ್ಚಾಗುತ್ತದೆ. ಹಣ್ಣುಗಳನ್ನು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದೇ. ಆದ್ರೆ ಜ್ವರ, ಶೀತ, ಕೆಮ್ಮು ಇನ್ನಿತರ ವಾತ, ಪಿತ್ತ, ಕಫಗಳು ಉಂಟಾದಾಗ ಬಾಳೆಹಣ್ಣನ್ನ ತಿನ್ನದೇ ಇರುವುದೇ ಒಳ್ಳೆಯದು ಎಂದು ಹಿರಿಯರು, ವೈದ್ಯರು ಸೂಚನೆ ನೀಡುತ್ತಾರೆ. ಬಾಳೆಹಣ್ಣಿನಿಂದ ಸಾಕಷ್ಟು ಲಾಭಗಳಿವೆ. ಆದರೆ ಸಮಯಕ್ಕೆ ತಕ್ಕಂತೆ ಹಿತಮಿತವಾಗಿ ತಿನ್ನೋದ್ರಿಂದ, ಅದನ್ನ ಸರಿಯಾದ ರೀತಿಯಲ್ಲಿ ಸೇವಿಸೋದ್ರಿಂದ ಸಾಕಷ್ಟು ಉಪಯೋಗಗಳಿವೆ ಎನ್ನುತ್ತಾರೆ ವೈದ್ಯರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.